ದಾಂಡೇಲಿಯಲ್ಲಿ ಭಾರತೀಯ ದಂತ ವೈದ್ಯರ ಸಂಘದ ಉತ್ತರ ಕನ್ನಡ ಜಿಲ್ಲಾ ಶಾಖೆಯ ನೂತನ ಪದಾಧಿಕಾರಿಗಳ ಪದಗ್ರಹಣ. ಅಧ್ಯಕ್ಷರಾಗಿ ಡಾಕ್ಟರ್ ಎಸ್ ಎನ್ ದಫೇದಾರ್ ಅಧಿಕಾರ ಸ್ವೀಕಾರ. ಭಾರತೀಯ ದಂತ ವೈದ್ಯರ ಸಂಘ ಇದರ ಉತ್ತರ ಕನ್ನಡ ಶಾಖೆಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ಇಂದು ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ದಾಂಡೇಲಿಯ ಮಾಸ್ಟಿಫ್ ಟೆರೆನ್ ರೆಸಾರ್ಟಿನಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಹಾಗೂ ನೂತನ ಪದಾಧಿಕಾರಿಗಳಿಗೆ ಪ್ರಮಾಣ ವಚನವನ್ನು ಬೋಧಿಸಿ ಮಾತನಾಡಿದ ಧಾರವಾಡದ ಎಸ್ಡಿಎಂ ದಂತ ಮಹಾವಿದ್ಯಾಲಯದ ಪ್ರೋಸ್ಟೋಡಾಂಟಿಕ್ಸ್ ವಿಭಾಗದ ನಿವೃತ್ತ ಡೀನ್ ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ರಮೇಶ್ ನಾಡಿಗರ್ ಅವರು, ಭಾರತೀಯ ದಂತ ವೈದ್ಯರ ಸಂಘವು ಅತ್ಯಂತ ಪ್ರಾಮಾಣಿಕವಾಗಿ ಹಾಗೂ ಪಾರದರ್ಶಕವಾಗಿ ಸೇವಾಮುಖಿಯಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಡಾಕ್ಟರ್ ಎಸ್ ಎನ್ ದಫೇದಾರ್ ಅವರ ನೇತೃತ್ವದಲ್ಲಿ ಜಿಲ್ಲಾ ದಂತವೈದ್ಯರ ಸಂಘವು ಇನ್ನಷ್ಟು ಮತ್ತಷ್ಟು ಜನಮುಖಿ ಹಾಗೂ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ತನ್ನನ್ನು ತಾನು ಪ್ರಾಮಾಣಿಕವಾಗಿ ತೊಡಗಿಸಿಕೊಳ್ಳುವಂತಾಗಲಿ ಎಂದು ಕರೆ ನೀಡಿದರು. ಅಧಿಕಾರವನ್ನು ಹಸ್ತಾಂತರಿಸಿ ಮಾತನಾಡಿದ ಭಾರತೀಯ ದಂತ ವೈದ್ಯರ ಜಿಲ್ಲಾ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ಡಾಕ್ಟರ್ ವಾಗೀಶ್ ಭಟ್ ಅವರು, ನನ್ನ ಅವಧಿಯಲ್ಲಿ ಸಂಘದ ಪ್ರತಿಯೊಂದು ಕಾರ್ಯಚಟುವಟಿಕೆಗಳಿಗೆ ಸಂಪೂರ್ಣವಾದ ಮಾರ್ಗದರ್ಶನವನ್ನು ನೀಡಿದ ಸಂಘದ ರಾಜ್ಯ ಹಾಗೂ ರಾಷ್ಟ್ರೀಯ ಸಮಿತಿಯ ಪದಾಧಿಕಾರಿಗಳಿಗೆ ಹಾಗೂ ಸಕಾಲಿಕ ಪ್ರೋತ್ಸಾಹ ಮತ್ತು ಸಹಕಾರವನ್ನು ನೀಡಿ ಸಂಘವನ್ನು ಯಶಸ್ವಿಯಾಗಿ ಮುನ್ನಡೆಸಲು ಸರ್ವ ರೀತಿಯ ಸಹಕಾರವನ್ನು ನೀಡಿದ ಸಂಘದ ಜಿಲ್ಲಾ ಪದಾಧಿಕಾರಿಗಳಿಗೆ ಮತ್ತು ಸರ್ವ ಸದಸ್ಯರಿಗೆ ಸದಾ ಋಣಿಯಾಗಿದ್ದೇನೆ. ನಾವು ನಮ್ಮ ವೃತ್ತಿ ಬದುಕಿನ ಜೊತೆಗೆ ಸೇವಾ ಕೈಂಕರ್ಯಗಳಲ್ಲಿ ಕೂಡ ನಮ್ಮನ್ನು ನಾವು ತೊಡಗಿಸಿಕೊಂಡಾಗ ಆತ್ಮತೃಪ್ತಿಯನ್ನು ಪಡೆಯಲು ಸಾಧ್ಯವಿದೆ ಎಂದರು. ಈ ಸಂಘದ ಸರ್ವತೋಮುಖ ಪ್ರಗತಿಗೆ ಮುಂದಿನ ದಿನಗಳಲ್ಲಿಯೂ ಕೂಡ ನಾವು ನೀವೆಲ್ಲರೂ ಸೇರಿ ಪ್ರಾಮಾಣಿಕವಾಗಿ ತುಂಬ ಹೃದಯದ ಸಹಕಾರವನ್ನು ನೀಡೋಣ ಎಂದು ಕರೆ ನೀಡಿದರು. ಸಂಘದ ಜಿಲ್ಲಾಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಎಸ್ ಎನ್ ದಫೇದಾರ್ ಅವರು, ಸಂಘವನ್ನು ಒಂದು ಮಾದರಿ ಸಂಘವನ್ನಾಗಿಸಲು ಅತ್ಯಂತ ಬದ್ಧತೆಯಿಂದ ಪ್ರಾಮಾಣಿಕವಾಗಿ ಶ್ರಮಿಸುವುದಾಗಿ ಹೇಳಿದರು. ಸಂಘದ ಸಮಗ್ರ ಅಭಿವೃದ್ಧಿ ಮತ್ತು ಏಳಿಗೆ ಓರ್ವನಿಂದ ಸಾಧ್ಯವಿಲ್ಲ. ಎಲ್ಲರೂ ಕೈ ಜೋಡಿಸಿದಾಗ ನಿರೀಕ್ಷಿತವಾದ ಪ್ರಗತಿಯನ್ನು ಕಾಣಲು ಸಾಧ್ಯವಿದೆ. ಬಡವರಿಗೆ, ದುರ್ಬಲರಿಗೆ, ಸಂಕಷ್ಟದಲ್ಲಿದ್ದವರಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ವಿಶೇಷವಾದ ಮುತುವರ್ಜಿಯಿಂದ ನಾವು ನೀವೆಲ್ಲರೂ ಸೇರಿ ಸಂಘದ ಮೂಲಕ ಸಮಾಜಮುಖಿಯಾಗಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣ ಎಂದರು. ಸಂಘದ ಮೂಲಕ ವಿಶೇಷವಾದಂತಹ ಆರೋಗ್ಯ ಶಿಬಿರಗಳನ್ನು ಹಾಗೂ ವಿವಿಧ ಜಾಗೃತಿ ಕಾರ್ಯಕ್ರಮಗಳನ್ನು ಮತ್ತು ಸಹಾಯ ಹಸ್ತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಉದ್ದೇಶವನ್ನು ಇಟ್ಟುಕೊಳ್ಳಲಾಗಿದ್ದು, ಈ ಉದ್ದೇಶದ ಈಡೇರಿಕೆಗೆ ಸಂಘದ ಪದಾಧಿಕಾರಿಗಳ ಮತ್ತು ಸರ್ವ ಸದಸ್ಯರ ನಿರಂತರವಾದ ಬೆಂಬಲ, ಸಹಕಾರ ಮತ್ತು ಪ್ರೋತ್ಸಾಹ ಅಗತ್ಯವಾಗಿ ಬೇಕು ಎಂದರು. ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನನ್ನು ಸಂಘದ ಜಿಲ್ಲಾ ಶಾಖೆಯ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿರುವುದಕ್ಕೆ ಸಂಘದ ಸರ್ವ ಸದಸ್ಯರ ನಂಬಿಕೆಗೆ ಅನುಗುಣವಾಗಿ ಅತ್ಯಂತ ಶ್ರದ್ಧೆಯಿಂದ ಸಂಘದ ಪುರೋ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ನನ್ನನ್ನು ನಾನು ತೊಡಗಿಸಿಕೊಳ್ಳುವುದಾಗಿ ಭರವಸೆಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಭಾವನಾ ಅಂಕೋಲೇಕರ್ ಅವರು ಭಾಗವಹಿಸಿ ನೂತನ ಪದಾಧಿಕಾರಿಗಳಿಗೆ ಶುಭವನ್ನು ಹಾರೈಸಿ ಮಾತನಾಡಿದರು. ವೇದಿಕೆಯಲ್ಲಿ ಸಂಘದ ನಿಕಟಪೂರ್ವ ಕಾರ್ಯದರ್ಶಿ ಡಾಕ್ಟರ್ ಗಾಯತ್ರಿ ಗುನ್ಗಾ, ನಿಕಟಪೂರ್ವ ಖಜಾಂಚಿ ಡಾಕ್ಟರ್ ಶಶಿಧರ್, ನೂತನ ಕಾರ್ಯದರ್ಶಿ ಡಾಕ್ಟರ್ ಸಂದೀಪ್ ಅಣ್ವೇಕರ್, ನೂತನ ಖಜಾಂಚಿ ಡಾಕ್ಟರ್ ನಾಗೇಶ್ ತುಂಬಾಡಿ, ನೂತನ ಉಪಾಧ್ಯಕ್ಷ ಡಾಕ್ಟರ್ ಜಹೀರಾ ದಫೇದಾರ್ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಆರಂಭದಲ್ಲಿ ಡಾಕ್ಟರ್ ಜ್ಯೋತಿ ಮೋಹನ್ ಪಾಟೀಲ್ ಮತ್ತು ಡಾಕ್ಟರ್ ಭಾವನಾ ಅಂಕೋಲೇಕರ್ ಅವರು ದಂತ ವೈದ್ಯರುಗಳಿಗೆ ಸಂಬಂಧಿಸಿದ ಮೂಳೆ ಸ್ನಾಯು ಸಂಬಂಧಿತ ಅಸ್ವಸ್ಥತೆಗಳು ತಡೆಗಟ್ಟುವಿಕೆ ಮತ್ತು ನಿರ್ವಹಣೆ ವಿಚಾರಗಳ ಬಗ್ಗೆ ಉಪನ್ಯಾಸವನ್ನು ನೀಡಿದರು. ಡಾಕ್ಟರ್ ವಾಗೀಶ್ ಭಟ್ ಅವರು ಸ್ವಾಗತಿಸಿದರು. ಡಾಕ್ಟರ್ ತೇಜಸ್ವಿನಿ ಮತ್ತು ಡಾಕ್ಟರ್ ಜಾಹಿರಾ ದಫೇದಾರ್ ಅವರು ಅತಿಥಿಗಳನ್ನು ಪರಿಚಯಿಸಿದರು. ನಿಕಟಪೂರ್ವ ಕಾರ್ಯದರ್ಶಿ ಡಾಕ್ಟರ್ ಗಾಯತ್ರಿ ಗುನುಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವರದಿಯನ್ನು ಮಂಡಿಸಿದರು. ಸಂಘದ ನೂತನ ಕಾರ್ಯದರ್ಶಿ ಸಂದೀಪ್ ಅಣ್ವೇಕರ್ ಅವರು ವಂದಿಸಿದರು. ಸಂಘದ ನೂತನ ಉಪಾಧ್ಯಕ್ಷರಾದ ಡಾಕ್ಟರ್ ಸಚಿನ್ ನಾಯ್ಕ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಸಂಘದ ಜಿಲ್ಲಾ ಪದಾಧಿಕಾರಿಗಳು, ಸದಸ್ಯರು, ನಗರದ ವೈದ್ಯರು, ನಗರದ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮೊದಲಾದವರು ಉಪಸ್ಥಿತರಿದ್ದರು.
Some sad feeling. Yes, happy feeling is, yes, we have completed one term of presidentship in a good way. And it was a responsible job which we have completed. That was a, a happy feeling which I am having today. And somewhat that sad feeling is, oh, I have completed, ಅಯ್ಯೋ ಮುಗ್ದೇ ಹೋಯ್ತಲ್ಲ. That was I was always discussing with my secretary, madam, ಹಾಂಗ್ ಮಾಡುವ, ಹಿಂಗ್ ಮಾಡುವ, ಹಿಂಗ್ ಮಾಡುವ. That's the time uh, we have completed our term. Anyway, when I look back at this one year of service from uh, December two thousand twenty-four, which I installed the uh, installation ceremony at Kumta, and to December twenty-five, I do so with pride, humility, and heartfelt appreciation of every individual who walked alongside me in this journey. First and foremost, I would like to express my sincere thanks to all the respected members of this prestigious association for trusting me with the responsibility of president. Leading the I D A Uttara Kannada branch has been one of the most meaningful professional role in my life. For the values of the Indian Dental Association. No president can function alone. I strongly believe that the success is always a teamwork.
I would like to place on record my heartfelt gratitude to our secretary for the dedication and execution, our treasurer for meticulous financial management, all office bearers, executive committee members for their tireless efforts, and each and every member of
As the installation officer of this momentum occasion. Today marks not just a change of office, but a reaffirmation of our shared commitment to the ideals, values, and vision of the Indian Dental Association. The office of the President of India is not merely a position of authority, it's a responsibility and one that calls for leadership, integrity, service, and unwavering dedication to the dental fraternity and the society at large. It's an office shaped by the hard work and vision of those who have served before and strengthened by the collective trust of our senior members. Doctor Naik is a good example for that.
ಸಹಾಯವಾಗಿ ಸಾರ್ವಜನಿಕ ಸಂಯೋಜನೆಯನ್ನು ಕೈಗೊಳ್ಳುತ್ತೇವೆ. ಈ ಹೊಸ ಜವಾಬ್ದಾರಿಯನ್ನು ಸ್ವೀಕರಿಸುವ ಸಂದರ್ಭದಲ್ಲಿ ನಮ್ಮ ಹಿರಿಯ ಸದಸ್ಯರ ಮಾರ್ಗದರ್ಶನಕ್ಕೆ, ಯುವ ದಂತ ವೈದ್ಯರ ಉತ್ಸಾಹಕ್ಕೆ ಮತ್ತು ಕಾರ್ಯಕಾರಿ ಸಮಿತಿಯ ಬೆಂಬಲಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ. I thank Doctor Ramesh Nagdeo sir for for installing me today as the president. He was my favorite professor in the college and I'm truly grateful to him. I also thank I D A members. I, I thank also I M A doctors, my Rotary friends, members of press, my family members, Bioremedy sponsor, and my friends for being with me today and boosting me up. ಎಲ್ಲರೂ ಒಟ್ಟಿಗೆ ಒಟ್ಟಿಗೆ ಕೆಲಸ ಮಾಡಿದರೆ ಇಪ್ಪತ್ತು ಇಪ್ಪತ್ತಾರು ವರ್ಷವನ್ನು ಕಾರ್ಯ, ಕಾಳಜಿ ಮತ್ತು ಹೊಸ ಆವಿಷ್ಕಾರಗಳ ವರ್ಷವನ್ನಾಗಿ ಮಾಡಬಹುದು ಎಂಬ ವಿಶ್ವಾಸ ನನಗಿದೆ. ನಾವು ಐಡಿಎ ಉತ್ತರ ಕನ್ನಡ ಶಾಖೆಯನ್ನು ರಾಜ್ಯದ ಮಾದರಿ ಶಾಖೆಯನ್ನಾಗಿ ರೂಪಿಸೋಣ. ನಿಮ್ಮ ಸಹಕಾರ ಮತ್ತು ಸಕ್ರಿಯ ಭಾಗವಹಿಸುವಿಕೆಯನ್ನು ನಾನು ಹಾರೈಸುತ್ತೇನೆ. ಒಟ್ಟಾಗಿ ಮುಂದುವರೆದು ನಮ್ಮ ದಂತ ವೈದ್ಯರ. ಜೈ ಹಿಂದ್, ಜೈ ಐಡಿಎ ಉತ್ತರ ಕನ್ನಡ. Thank you.